ನಾವು ಮಾವಿನ ಹತ್ರ ಅಥವಾ ಇಂಡಿ ಮಧ್ಯದಲ್ಲಿರೋ ಒಂದು ರಸ್ತೆ ಇದೆ, ಒಂದು ಹಳ್ಳ ಇದೆ, ಹಳ್ಳದ ಹತ್ರ ಇದ್ದಿದ್ದೆವು. ಇಂಡಿ ಹಳ್ಳ ಹತ್ರ ಇದ್ದೇವೆ. ಇಂಡಿ ಹಳ್ಳ ತುಂಬ ಮೇಲ್ಗಡೆಯಿಂದ ನೀರು ಬಂದು ಜನರಿಗೆ ತುಂಬ ತೊಂದರೆ ಆಗ್ತದೆ. ಇಲ್ಲಿ ಮಾವಿನ ಗ್ರಾಮಸ್ಥರಾದಂಥ ಒಬ್ಬರು ಮುಖ್ಯಸ್ಥರಿದ್ದಾರೆ, ಗಣ್ಯ ವ್ಯಕ್ತಿಗಳಿದ್ದಾರೆ. ಅವರು ನಮ್ಗೆ ಏನು ಹೇಳ್ತಾರೆ ನೋಡೋಣ. ಸರ್ ನಮಸ್ಕಾರ. ಏನು ಸರ್, ಈ ರೀತಿ ವರುಣ ಆರ್ಭಟದಿಂದ ನೀರು ಬಂದ್ಬಿಟ್ಟರೆ ತುಂಬ ಏನಾದರೂ ಇಲ್ಲಿ ಯಾರಿಗೆ ಸಮಸ್ಯೆ ಆಗ್ತಾ ಇದೆ?
ಸಮಸ್ಯೆ ಸಾರ್ವಜನಿಕರಿಗೆ ಮತ್ತು ಬಸ್ ಪ್ರಯಾಣಿಕರಿಗೆ ಹೋಗುವ ಸಾರ್ವಜನಿಕರ ತೊಂದರೆ ಆಗಿರೋದ್ರಿಂದ ತಾಲೂಕಾ ದಂಡಾಧಿಕಾರಿಗಳು ಮತ್ತು AC ಅವರು ಮತ್ತು ತಹಸೀಲ್ದಾರ್ ಎಲ್ಲರೂ ಕೂಡಿ ಇದನ್ನು ಕೈಗೊಳ್ಳಬೇಕಂತೇಳಿ ತಹಸೀಲ್ದಾರ್ನ ಮನವಿ ಮಾಡ್ಕೊಳ್ತೇವೆ.
ಸರ, ಇಲ್ಲಪ್ಪ ಅಂದ್ರೆ 2ರಿಂದ 3 ತಾಸು ನೀರು ರೀತಿ ಎರಡು ನೀರು ಹರಿತಾ ಇದೆ ಸರ. ಇಲ್ಲಿ ಬರ್ತಕ್ಕ ಯಾರಾದ ಅಧಿಕಾರಿಗಳು ಬಂದು ಇಲ್ಲಿ ಗಮನ ಹರಿಸಿದಾರ?
ಇನ್ನು ಯಾವ ಅಧಿಕಾರಿಗಳು ಬಂದು ಇಲ್ಲಿ ಗಮನ ಹರಿಸಿಲ್ಲ. ಯಾವ ಅಧಿಕಾರಿಗಳು ಬಂದು ಇಲ್ಲಿ ಇದು ಬಂದು ನೋಡೇ ಇಲ್ಲ. ಮತ್ತು ಲಕ್ಷಣ ಹೋಗುವ ಇಂಡಿ ಹಳ್ಳದ ಇದು ದೊಡ್ಡ ಹಳ್ಳ ಆಗಿರೋದ್ರಿಂದ ಲಕ್ಷಣ ಮತ್ತು ಕೊಟ್ನೂರು ಬರಗುಡಿಗೆ ಹೋಗುವ ಸಾರ್ವಜನಿಕರ ತೊಂದರೆ ಆಗಿರೋದ್ರಿಂದ ಇದು ಬಂದು ತಕ್ಷಣ ಗಮನದಲ್ಲಿ ತಹಸೀಲ್ದಾರ್ ಸಾಹೇಬರು ತಮ್ಮ ಗಮನಕ್ಕೆ ತೆಗೆದುಕೊಂಡು ಇದನ್ನು ಇದು ಮಾಡ್ಬೇಕಂತೇಳಿ ನಾವು ಕಳಕಳಿಯಿಂದ ಕೇಳ್ಕೊಳ್ತೇವೆ.
ಸರ್, ಇಲ್ಲಿ ಬರ್ತಕ್ಕ ಏನಾದರೂ ಯಾರಿಗಾದ್ರೂ ಅನಾಹುತ ಆಗಿದೆ?
ಇನ್ನ ಏನಾಗಿಲ್ಲ. ಇನ್ನು ಮುಂದೆ ಆಗು ನೀರು.
ನೋಡಿ, ಇಲ್ಲಿ ಗ್ರಾಮಸ್ಥರು ಹೇಳ್ತಾರೆ, ಈ ಊರಿನ ಗಣ್ಯ ವ್ಯಕ್ತಿಗಳಲ್ಲಿ, ಈ ಊರಿನ ಆಸುಪಾಸು ಜನ ಹೇಳ್ತಾರೆ, ಸಮಸ್ಯೆ ಇನ್ನೂರ ತನಕ ಆಗಿಲ್ಲ, ಇನ್ನು ಮುಂದೆ ಆಗ್ಬೋದು. ಯಾಕೆ ಈ ಪ್ರಶ್ನೆ ಅವರಲ್ಲಿ ಉದ್ಭವವಾಗಿದೆ ಅಂದರೆ, ನೋಡಿ ಏನು ಹೇಳ್ತಾರೆ ಅವರು, ನೀರು ಅವಾಗ ನೀರು ಸ್ವಲ್ಪ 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 ಇತ್ತು, ಇವಾಗ ನೀರು ಅತಿ ಹೆಚ್ಚಾಗ್ತದೆ.
ನೀರು
ಹೀಗಾಗಿ ನೀರಿನ ಸಮಸ್ಯೆಗಳಿಂದ ಜನರಿಗೆ ಸಮಸ್ಯೆ ಆಗಬಹುದು. ಅನಾಹುತ ತಪ್ಪಿಸಲು ಯಾರಿಂದ ಸಾಧ್ಯವಾಗುವುದಿಲ್ಲ. ಸಾಧ್ಯ ಆಗಬೇಕಾಗಿದ್ದರೆ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ, ಪೊಲೀಸ್ ಇಲಾಖೆಯಲ್ಲಿ, ಆ ಸೈಡಲ್ಲಿ ಈ ಸೈಡಲ್ಲಿ ಬಂದು ಜನರಿಗೆ ತಿರುಗಾಡಲು ಸ್ವಲ್ಪ ಒಂದಷ್ಟು 2ರಿಂದ 3 ತಾಸು ಅವಕಾಶ ಮಾಡಿಕೊಡ್ಬಾರ್ದು. ಅಂದಾಗ ಮಾತ್ರ ಸಮಸ್ಯೆಗಳು ತಡೆಯಬಹುದು ಎಂಬುದು ಈಗ ಮಸ್ತರ ಒಂದು ಮನವಿಯನ್ನು ತಮಗೆ ಮಾಡಿಕೊಳ್ತಾರೆ ಎಂದು ಹೇಳ್ಬೋದು. ನೋಡೇ ಬಿಟ್ಟನ್ರಿ ತಹಶೀಲ್ದಾರ, ತಹಶೀಲ್ದಾರ್ ಲಿಂಕ್ ಹಾಕಿ ಮಾತಾಡ್ತೇನೆ.